ಮಧ್ಯದಿಂದ ಬಂದಿರುವಂಥ ಅಕ್ಷಂತೆಗಳು ಪ್ರತಿಯೊಂದು ಮನೆ ಮನೆಗೂ ಅಂತ ನಮ್ಮ ಹಿಂದೂ ಪರಿಷತ್ತಿನ ಒಂದು ನಮ್ಮ ಸಂಕಲ್ಪ ಅದರಿಂದ ಪ್ರತಿಯೊಂದು ಮನೆಗೂ ಕಲ್ಸ್ಬೇಕು ಅಂತ ಈ ಒಂದು ಬೆಳ್ಳಿ ರಥಯಾತ್ರೆಯನ್ನ ರಾಮ ಲಕ್ಷ್ಮಣ ಆಂಜನೇಯ ವಿಗ್ರಹನ ಮನೆ ಮನೆ ಮನೆಗೂ ತಲುಸ್ಬೇಕು ಅಂತ ಅಕ್ಷಂತೆಗಳನ್ನ ಈ ಒಂದು ರಥ ಮೂಲಕ ನಮ್ಮ ಕಂಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತಹ ಕಂಸಂದ್ರ ಸೀನ್ಬಂಡಲ್ಲಿ ಚನಕಪಲ್ಲಿ ಎರಡ್ನಲ್ಲಿ ರೆಡ್ಡಲ್ಲಿ ಕೋಟೆ ಪೆಡ್ದಂಪಲ್ಲಿ ನಾಗಚೆಟ್ಟಲ್ಲಿ ಗೊರ್ಶಿಣ್ಯನಲ್ಲಿ ಕಗ್ನಲ್ಲಿ ಬ್ಯಾಟ್ರೆನಲ್ಲಿ ಬೊಮ್ಮಂಡಲ್ಲಿ ಈ ಹನ್ನೆರಡು ಹಳ್ಳಿಗಳಿಗೂ ಈ ಬೆಳ್ಳಿ ರಥವನ್ನು ಪ್ರತಿಯೊಂದು ಹಳ್ಳಿಗೂ ಹೋಗ್ಬಿಟ್ಟು ಪ್ರತಿಯೊಂದು ಊರಿನ ಮುಖ್ಯಸ್ಥರು ದೊಡ್ಡವರು ಚಿಕ್ಕವರು ಎಲ್ರೂ ಒಟ್ಟುಗೂಡಿಸಿ ಅಕ್ಷಂತೆಗಳು ಫೋಟೋಗಳು ಅವ್ರ ಕೈ ಕೊಟ್ಟು ಪೂಜೆಗೆ ನೋಡ್ತಾ ಇದ್ದೀರಾ ವಿಭ್ರಂಜನೆಯಿಂದ ಇವತ್ತೇ ಅಯೋಧ್ಯಾದಿಂದ ನಮ್ಮ ನರೇಂದ್ರ ಮೋದಿ ಅವರು ಇವತ್ತಿಂದನೇ ಉಪವಾಸ ಹಮ್ಮಿಕೊಂಡಿದ್ದಾರೆ ಈ ಒಂದು ಇಪ್ಪತ್ತೆರಡನೇ ತಾರೀಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಯೋಧ್ಯೆ ಪ್ರತಿಷ್ಠಾಪನೆ ಇರೋದಕ್ಕೋಸ್ಕರ ಇವತ್ತಿಂದನೇ ನಮ್ಮ ಸನ್ಮಾನ ಶ್ರೀ ನರೇಂದ್ರ ಮೋದಿ ಅವರು ಇವತ್ತಿಂದ ಆ ಕಾರ್ಯಕ್ರಮಾನ ಚಾಲನೆ ಮಾಡ್ತಾ ಇದ್ದಾರೆ ಸರಿ ಎಷ್ಟು ಖುಷಿ ಆಗುತ್ತೆ ಸರ್ ಮಂದಿರ ಇರೋದ್ರಿಂದ ಇವತ್ತು ನಾವು ಚಿಕ್ಕವರು ಸುಮಾರು ಐನೂರು ವರ್ಷದ ಇತಿಹಾಸ ಸುಮಾರು ಎಷ್ಟೋ ಪ್ರಾಣ ಇದಾಗಿದೆ ಏನು ಈ ಅಯೋಧ್ಯೆ ಗೋಸ್ ರಕ್ತ ಚೆಲ್ಲಿದ್ದಾರೆ ಇವತ್ತು ನಮ್ಮ ನರೇಂದ್ರ ಮೋದಿ ಕೈಯಿಂದ ನಮ್ಮ ಎಲ್ಲಾ ಹಿಂದೂ ಬಾಂಧವರಿಂದ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ಉದ್ಘಾಟನೆಗೆ ಸಕಲ ಸಿದ್ಧತೆ ನೋಡ್ತಾ ಇದ್ದೀರಿ ವೈಭವ ಮೊದಲು ನಾವು ಹೋಗಿದ್ರೆ ಅಯೋಧ್ಯೆಗೆ ಹೋಗಿದ್ದೀರಿ ಒಂದು ಎರಡು ವರ್ಷಕ್ಕೆ ಮೊದಲು ಹೋಗಿದ್ರೆ ಅಲ್ಲಿ ಬೆಡ್ಡಿಂಗ್ ಇದು ಮಾಡ್ತಾ ಇದ್ರು ಇವಾಗ ಓಪನಿಂಗ್ ಆಗ್ತಾ ಇದೆ ನೆಕ್ಸ್ಟ್ ನಾವೆಲ್ಲ ನಮ್ಮ ಪಂಚಾಯಿತಿ ವ್ಯಾಪ್ತಿ ಎಲ್ಲರೂ ನಾವು ಮಾತಾಡ್ಕೊಂಡಿದ್ದೀರಿ ಟ್ರೈನ್ ಮುಖಾಂತರ ಇನ್ನೊಂದು ಒಂದು ಇವಾಗ ರಶ್ ಇರ್ತದೆ ಬೇಡ ಒಂದು ಎರಡು ತಿಂಗಳಾದ ಹೋಗೋಣ ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀರಿ ನಾವೆಲ್ಲ ನಮ್ಮ ಪಂಚಾಯಿತಿ ವ್ಯಾಪ್ತಿ ಎಲ್ಲರೂ ಯಾರ್ಯಾರು ಬರೋ ಇಷ್ಟ ಇರ್ತಾರೋ ಅವರೆಲ್ಲ ಕರ್ಕೊಂಡು ನಾವು ಹೋಗೋಣ ಅಂತ ಪ್ರಯತ್ನದಲ್ಲಿ ಇದ್ದೀರಿ ಅವೆಲ್ಲ ಮಾತುಕತೆ ನಡೀತಾ ಇದೆ ಇದು ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ ಯಾಕಂದರೆ ಸುಮಾರು ಐನೂರು ವರ್ಷ ಚರಿತ್ರೆದು ಇವತ್ತು ಉದ್ಘಾಟನೆ ಆಗ್ತಾ ಇದೆ ಏನಂದ್ರೆ ಈ ಶ್ರೀರಾಮ ಮಂದಿರ ಅಯೋಧ್ಯದಲ್ಲಿ ತುಂಬಾ ಸಂತೋಷ ಆಗ್ತಾ ಇದೆ ಮಕರ ಸಂಕ್ರಾಂತಿಯ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ನಮ್ಮ ಸಮಸ್ತ ಜನತೆಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು ಜೈ ಶ್ರೀರಾಮ್ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀ ಗ್ರಾಮ ಪ್ರತಿಷ್ಠಾಪನೆಯನ್ನು ಆಗ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಳ್ಳಿಗಳಿಗೂ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಹಳ್ಳಿಗಳಿಗೂ ಮನೆ ಮನೆಗಳನ್ನು ಅಕ್ಷತೆಗಳನ್ನು ತಲುಪಿ ಅವತ್ತು ಮನೆ ಪ್ರತಿಯೊಂದು ಮನೆಯಲ್ಲೂ ಶ್ರೀರಾಮನ ವಿಗ್ರಹ ಶ್ರೀರಾಮನ ಫೋಟೋ ಇಟ್ಟು ಅಕ್ಷತೆ ಹಾಕಿ ಪೂಜೆ ಮಾಡಬೇಕು ಎಲ್ಲರೂ ಮತ್ತು ಐದು ದೀಪವನ್ನು ಉತ್ತರದ ಕಡೆಯನ್ನು ನಿಲ್ಲಿಸಿ ಐದು ದೀಪವನ್ನು ಹಚ್ಚಿ ಶ್ರೀರಾಮ ಶ್ರೀರಾಮ ಜಾತ್ರರಾಗ್ತಾರೆ ಅಂತ ಹೇಳಿ ಈ ಫಂಕ್ಷನ್ ಈ ಒಂದು ಕಾರ್ಯಕ್ರಮ ಬೆಳ್ಳಿ ರಥದಲ್ಲಿ ರಾಮ ಸೀತೆ ಸಮೇತ ಆಂಜನೇಯನ ಊರು ಊರೂರ್ಗು ಎಲ್ಲ ಪಂಚಾಯತಿಯಲ್ಲಿ ಗ್ರಾಮಗಳಲ್ಲಿ ನಮ್ಮ ಪಂಚಾಯತ್ ಒಳಪಟ್ಟಂತ ಗ್ರಾಮಗಳಲ್ಲಿ ಮೆರವಣಿಗೆ ಮುಖಾಂತರ ಅಯೋಧ್ಯೆಯಿಂದ ಹಿಂದೂ ಪರಿಷತ್ತವರು ಕಳಿಸಿರ್ತಕ್ಕಂಥ ಅಕ್ಷತೆ ಕಾಳು ಮತ್ತೆ ಆ ಫೋಟೋ ಪಾಂಪೇಟ್ ಕೊಟ್ಟು ನಮ್ಮ ಹಿಂದೂ ಧರ್ಮವನ್ನ ಕಾಪಾಡಲಿಕ್ಕೆ ಇದೊಂದು ಪ್ರಚಾರ ಇದು ಅಂತ ಹೇಳ್ತೀವಿ ಇದು ಯಾವುದೇ ರಾಜಕೀಯ ಇಲ್ಲ ಯಾವುದೇ ಪಕ್ಷ ಇಲ್ಲ ಪಕ್ಷಾತೀತವಾಗಿ ನಾವು ಹಿಂದೂಗಳು ನಮ್ಮ ದೇವರ ಒಂದು ನಮ್ಮ ಈ ಮಾ ರಾಮಾಯಣದಲ್ಲಿ ನಮ್ಮ ದೇವರು ಶ್ರೀರಾಮಚಂದ್ರ ಅವರ ಒಂದು ಪ್ರತಿಷ್ಠಾಪನೆಗೆ ಇಪ್ಪತ್ತೆರಡನೇ ತಾರೀಕು ಮುಹೂರ್ತ ಇಟ್ಟಿರೋದ್ರಿಂದ ನಾವು ಈಗಾಗಲೇ ಜನರಿಗೆ ಒಂಬತ್ತು ದಿನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ದೀಪ ದೀಪ ಅನ್ಸಿ ಇಪ್ಪತ್ತೆರಡ ತಾರೀಕು ಎಲ್ಲರೂ ಈ ಅಕ್ಷತೆ ಕಾಳು ಎತ್ಕೊಂಡು ಪೂಜೆ ಆದ ನಂತರ ಹನ್ನೆರಡು ಗಂಟೆ ನಂತರ ಸಾಯಂಕ ಸಂಜೆ ಸಮಯದಲ್ಲಿ ತಲೆ ಮೇಲೆ ಎಲ್ಲರೂ ಮನೇಲಿ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕುಟುಂಬ ಕುಟುಂಬದಲ್ಲಿರ್ತಕ್ಕಂಥ ತಲೆ ಮೇಲೆ ಅಕ್ಷತೆ ಹಾಕ್ಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಲಿ ನಮ್ಮ ಹಿಂದೂ ಧರ್ಮ ಇನ್ನೂ ಬೆಳೀಲಿ ಇವಾಗೆ ಅಲ್ಲ ಸುಮಾರು ಎಂಬತ್ತರ ಎಂಬತ್ತೈದರಲ್ಲೂ ಕೂಡ ಲಾಲ್ ಕೃಷ್ಣ ಅವರು ಇರ್ಬೋದು ಮುರಳಿ ಮನೆಯವ್ರ ಜೋಶ್ ಇರ್ಬೋದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು ಆಗಿನಿಂದ ಕೂಡ ಈ ನಮ್ಮ ರಾಮ ಮಂದಿರ ನಿರ್ಮಾಣ ಮಾಡಕ್ಕೆ ಪಣ ತಟ್ಟಿದ್ರು ಅದು ಕಾಲ ಕೊಡು ಬಂದಿಲ್ಲ ಈಗ ಕಾಲ ಕೂಡಿ ಬಂದಿದೆ ನಮ್ಮ ಹಿಂದೂ ಧರ್ಮದ ದೇವಸ್ಥಾನವನ್ನು ಇವತ್ತು ಇಪ್ಪತ್ತೆರಡು ತಾರೀಕು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತೆರಡು ಕೋಟಿ ಹಿಂದೂಗಳಿರ್ಬೋದು ಎಲ್ಲರೂ ಕೂಡ ಇವತ್ತು ಇಪ್ಪತ್ತೆರಡು ತಾರೀಕು ಅವರ ಒಂದು ಹಬ್ಬದ ವಾತಾವರಣದಲ್ಲಿ ಸಂತೋಷದ ವಾತಾವರಣದಲ್ಲಿ ಏನೋ ಒಂದು ನಾವು ಸ್ವರ್ಗವನ್ನ ಮುಟ್ಟಿದೀವನ್ನ ಒಂದು ವಾತಾವರಣದಲ್ಲಿ ಸೃಷ್ಟಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಈ ರಥಯಾತ್ರೆ ಮುಖಾಂತರ ನಮ್ಮ ಹಿಂದೂ ಧರ್ಮವನ್ನ ಪ್ರಚಾರ ಮಾಡೋಕ್ಕೋಸ್ಕರ ಈ ರಥಯಾತ್ರೆ ಮಾಡ್ತಾ ಇದ್ದೀವಿ ಇದು ದೇವ್ರಿಗೆ ಆ ಶ್ರೀರಾಮ್ ಚಂದ್ರನು ಎಲ್ರಿಗೂನು ಆಯುರ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ನಮ್ಮೂರ್ಗೆ ಈ ರಥಿ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ हिंदू धर्म अभिवृद्धी पोर्स इन्दुन स्टार्टिंग अंक संतोष आता श्रीराम जय राम जय राम புத்தாண்டு நல்வாழ்த்துக்கள் வாழ்த்துக்கள் அண்டு பொங்கல் சங்கராந்தி மற்றும் இந்த ரெண்டாயிரத்தி இருபத்தி அனைத்து பெற்று எல்லோருக்குமே நோய் நொடி இல்லாமல் எந்த தொந்தரவு இல்லாத வேலை இல்லாதவங்களுக்கு வேலை கிடைக்கணும் நோய் நொடி இல்லாத எல்லாரும் சந்தோஷமா வாங்கிட்டு தங்கவை சார்பாகவும் என்னுடைய சாப்பிடம் எல்லாருக்கும் வாழ்த்துகளுக்கு தெரியும் பல ஆயிரம் வருஷத்துக்கு முன்னாடி இது நம்ம கை விட்டு மாதிரி இருந்த அதுவாணி ஒரு சில பிஜேபியில் சேலத்தை பண்ணி ரெடி பண்ணாமல் இன்றைக்கி நம்ம திரு நரேந்திர மோடி பிரதமர் அவர் மூலிமா இன்றைக்கி அந்த கோயில் அவ்வளோ பெருசாக இருக்கு அது வந்து சாதாரண விஷயம் இல்லை நம்ம ச சமுதாயத்துக்கே பெரிய ஒரு விஷயம் அதை எப்படி பாராட்டுறதுன்னு தெரியாது அது அந்த இடத்துல போய் பார்த்தா தான் அயோத்தியன்றது ராமர் பிறந்த இடம் ராமர் பிறந்த இடம்ன்றதால் அயோத்தியாக அயோத்தியில் ராமர் கோயில் உருவாக்கி ராமர் கோயில் மட்டும் இல்லாமல் ஆஞ்சநேயர் கோயில் அம்மன் கோயில் சரஸ்வதி இப்படி நம்ம சமுதாயம் எவ்வளோ இருக்குதோ அத்தனி கோயிலும் அங்கே உருவாக்கப்பட்டிருந்தது அதுக்கு இன்றைக்கி இருக்கக்கூடிய நம்மளுடைய நரேந்திர மோடி ஜி அவர்களுக்கு அமைச்சாட்சிக்கு பெரிய நன்றி சொல்கிறோம் நான் மட்டும் இல்லை நம்ம அத்தனி பேர் அதை கடமை கடமைப்பட்டு சாதாரண சாதாரண விஷயங்கள் ఇది పచ్చి వేరే ఎన్న వే ఇది ఆల్ ఓవర్ వర్ల్డుకే తెలియదు ఇండియా మళ్ళీ వర్ల్డుకే తె నరేంద్ర మోడీ యారు అయ్యే వేరే నమ్మ ప్రదమీ కాల్ల వండు ఉందీర్వాదం ఒక ప్రదమరే ఇన్నదమర కాల్ల ఉంటుంది ఒక సాధారణ విషయం అది ఉమయ్యే ప్రదమర్ అవ్వస తిరునాట అంతా అది ప్రదమర్ మోడీ మటం ఇదే చంద్ర ప్రశ్న ನಮ್ಮ ಹೆಸರು ದೇವರಾಮ್ ರೆಡ್ಡಿ ಮಾರಿಕೊಪ್ಪ ಮಾಜಿ ಅಧ್ಯಕ್ಷರು ಇವತ್ತು ಹೋಗಿ ನಾಳೆ ಮಕರ ಸಂಕ್ರಾಂತಿ ಈ ನಾಡಿನ ಜನತೆಗೆ ಶುಭ ಹಾರೈಸುತ್ತಾ ಆ ದೇವರ ಪ್ರಾರ್ಥನೆ ಆ ದೇವರಲ್ಲಿ ಪ್ರಾರ್ಥನೆ ಎಲ್ಲರಿಗೂ ಸುಖ ಸಂತೋಷ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಗ್ರಾಮ ಪಂಚಾಯತ್ ಚೇರ್ಮನ್ ನಾನು ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ ಈ ವರ್ಷದ ಹೊಸ ವರ್ಷದಿಂದ ಎಲ್ಲರಿಗೂ ಸುಖ ಸಂತೋಷದಿಂದ ಆರಾಮಾಗಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಹಾಸಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಜಯರಾಮ್ ರೆಡ್ಡಿ ಅಂತ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಒಳ್ಳೆಯದಾಗಬೇಕಂತ ನನ್ನ ಮನಸ್ಫೂರ್ತಿ ಹೃದಯ ಪೂರ್ತಿ ಹೇಳ್ತಾ ಇದ್ದೀನಿ ಸಂಕ್ರಾಂತಿ ಹಬ್ಬದ ನಾಳೆ ನಾಳೆ ಸಂಕ್ರಾಂತಿ ಹಬ್ಬ ಒಳ್ಳೆಯದಾಗಬೇಕಂತ ನಾನು ಹೇಳ್ತೀನಿ ಇದು ಸಂಕ್ರಾಂತಿ ಹಬ್ಬದ ನಮ್ಮ ಶ್ರೀನಿವಾಸ ಚಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಇಡೀ ನಮ್ಮ ತಾಲೂಕು ಎಲ್ಲ ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯ ಶುಭಾಶಯ ಇರುತ್ತಾ ಎಲ್ರಿಗೂ ಅವರ ಆಯುಷು ಆರೋಗ್ಯ ಇಡೀ ವರ್ಷದೆಲ್ಲ ಪೂರ್ತಿ ನಗು ನಗ್ತಾ ಒಳ್ಳೆ ಖುಷಿ ಖುಷಿಯಾಗಿರ್ಬೇಕಂತ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ನಮ್ಮ ಪಂಚಾಯಿತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಾವು ನಮ್ಮ ಶ್ರೀನಿವಾಸ ಚಂದ್ರ ಪಂಚಾಯತ್ ಅಧ್ಯಕ್ಷರಾಗಿ ಎಲ್ಲರಿಗೂ anna sabah işgünde.